ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ನಂಜನಗೂಡು ತಾಲೂಕು 16 ಗ್ರಾಮದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದಲ್ಲಿ ತಾಲೂಕಿನ ಕೃಷಿ ಇಲಾಖೆ ವತಿಯಿಂದ ನೀಡಿರುವ ಮುಂಗಾರು ಬಿತ್ತನೆ ಭತ್ತವನ್ನು ರೈತರಿಗೆ ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ಸಹಾಯಕ ಕೃಷಿ ನಿರ್ದೇಶಕ ರವಿ ಅವರು ಮಾತನಾಡಿ, ನಂಜನಗೂಡು ತಾಲೂಕಿನಲ್ಲಿ ಈಗಾಗಲೇ 1.650 ಕ್ವಿಂಟಾಲ್ ಬಿತ್ತನೆ ಭತ್ತವನ್ನು ಶೇಖರಣೆಯಾಗಿದ್ದು, ತಾಲೂಕಿನಲ್ಲಿ ರೈತರಿಗೆ ರಿಯಾಯಿತಿ ದರದಲ್ಲಿ ಭತ್ತವನ್ನು ವಿತರಿಸಲಾಗುತ್ತದೆ ಎಂದು ತಿಳಿಸಿದರು.
ಪ್ರಸಕ್ತ ಸಾಲಿನಲ್ಲಿ ಕೃಷಿ ಇಲಾಖೆಯಿಂದ ಚಿಕ್ಕಂಚತ್ರ ಹೋಬಳಿನಲ್ಲಿ PACS society Thandavapura, Echagalli, 16, Hosakote ಮತ್ತು ನಮ್ಮ ರೈತ ಸಂಪರ್ಕ ಕೇಂದ್ರಗಳಲ್ಲಿ ಭತ್ತ ಬಿತ್ತನೆ ಬೀಜ ವಿತರಣೆಯನ್ನು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಪ್ರಸ್ತುತ 16 PACS society ಮುಖಾಂತರ ಭತ್ತನ ಬೀಜ ವಿತರಣೆಯನ್ನು ನಾವು ಚಾಲನೆಗೊಳಿಸ್ತಾ ಇದ್ದೀವಿ. ಪ್ರಸಕ್ತ ಸಾಲಿನಲ್ಲಿ ಭತ್ತದಲ್ಲಿ ಜ್ಯೋತಿ, IR 64, MTU 1001, 1010, ಅದೇ ರೀತಿ RNR 15048 ಚಿಕ್ಕ ಭತ್ತ ಇವೆಲ್ಲ ನಾವು ವಿತರಣೆ ಮಾಡ್ತಾ ಇದ್ದೀವಿ. ಸಾಮಾನ್ಯ ವರ್ಗದ ರೈತರಿಗೆ ಪ್ರತಿ ಕೆಜಿಗೆ 8 ರೂಪಾಯಿನಲ್ಲಿ ಸಹಾಯಧನದಲ್ಲಿ, ಅದೇ ರೀತಿ ಪರಿಶಿಷ್ಟ ಪಂಗಡ, ಪರಿಶಿಷ್ಟ ಜಾತಿ ವರ್ಗದವರಿಗೆ 12 ರೂಪಾಯಿ ಪ್ರತಿ ಕೆಜಿಗೆ ಸಹಾಯಧನದ ರೂಪದಲ್ಲಿ ವಿತರಣೆ ಮಾಡ್ತಾ ಇದ್ದೀವಿ. ಒಂದು ಎಕರೆಗೆ ಗರಿಷ್ಠ ಒಂದು ಬ್ಯಾಗ್ನಂತೆ ಮ್ಯಾಕ್ಸಿಮಮ್, ಅಂದರೆ 5 ಎಕರೆ ಒಳಪಟ್ಟಕ್ಕಂತಹ ಸಣ್ಣ ಮತ್ತು ಅತಿ ಸಣ್ಣ ರೈತರಿಗೆ 5 ಪಾಕೆಟ್ಗಳನ್ನು ವಿತರಣೆ ಮಾಡಲು ನಾವು ಕ್ರಮ ವಹಿಸ್ತಾ ಇದ್ದೀವಿ.
ರೈತರು ಏನೇನು ತಂದು ಕೊಡಬೇಕು ನೀವು?
ರೈತರು ಈಗ ಆಲ್ರೆಡಿ FID ಮಾಡಿಸಿರ್ತೀರಾ, ಆಧಾರ್ ಕಾರ್ಡು ಮತ್ತು ಪಾಣಿ ಒಂದು ಜೆರಾಕ್ಸ್ ಪ್ರತಿಯನ್ನು ಕೊಟ್ಟು ಅವರು ಬೇಕಾಗಿರುವಷ್ಟು ಭತ್ತ ಬಿತ್ತನೆ ಬೀಜವನ್ನು ಎಕರೆಗೆ ಒಂದು ಪಾಕೆಟ್ನಂತೆ ಅವರು ಪಡೆಯಬಹುದಾಗಿದೆ. ಇದನ್ನು ಉಪಯೋಗಿಸ್ಕೊಂಡು
ಈ ತಾಲೂಕಲ್ಲಿ ಎಷ್ಟು ಕ್ವಿಂಟಾಲು ಬಿತ್ತನೆ ಬೀಜ?
ಪ್ರಸ್ತುತ ಚಿಕ್ಕಂಚಿತ್ರ ಹೋಬಳಿನಲ್ಲಿ 445 ಕ್ವಿಂಟಲ್ ಅಷ್ಟು ಭತ್ತ ಬಿತ್ತನೆ ದಾಸ್ತಾನು ಮಾಡಿದ್ದೀವಿ. ಈ ದಿನದಿಂದ ಕಾರ್ಯರೂಪಕ್ಕೆ ಚಾಲನೆಗೊಳಿಸ್ತಾ ಇದ್ದೀವಿ. ಇದಲ್ಲದೆ ತಾಲೂಕಿನಾದ್ಯಂತ ಭತ್ತನ ಬೀಜವನ್ನು ನಾವು 1600 ಕ್ವಿಂಟಲ್ ಅಷ್ಟು ದಾಸ್ತಾನು ಮಾಡಲಾಗಿದೆ. ತದನಂತರ ಮುಂದಿನ ದಿನಗಳಲ್ಲೂ ಅವಶ್ಯಕತೆಗೆ ಅನುಗುಣವಾಗಿ ಹಾಗೂ ಗೋಡನ್ ಲಭ್ಯತೆ ಆಧಾರವಾಗಿ ನಾವು ಭತ್ತದ ಬೀಜವನ್ನು ತರಿಸ್ಕೊಂಡು ನಾವು ವಿತರಣೆ ಮಾಡುವಂಥ ಕಾರ್ಯಕ್ರಮ ನಾವು ಇದು ಇಲಾಖೆ ವತಿಯಿಂದ ಮಾಡ್ತಾ ಇದ್ದೇವೆ.
Thank you sir.
ಎಲ್ಲ ರೈತರು ಇದನ್ನ ಸದುಪಯೋಗ ಪಡಿಸಿಕೊಂಡು ಉತ್ತಮ ಇಳುವರಿ ಪಡೆಯಬೇಕಂತ ಕೇಳ್ಕೊಂತ ಇದ್ದೇನೆ.
ನಿಮ್ಮ ಅಡ್ರೆಸ್ ಹೇಳಿ, ನಿಮ್ಮ ಹೇಳಿ address.
ಅವ್ರಿಗೆ ಹಾಕ್ಬಿಡ.
ನನ್ನ ಹೆಸರು ರವಿ, ಸಹಾಯಕ ಕೃಷಿ ನಿರ್ದೇಶಕರು, ಕೃಷಿ ಇಲಾಖೆ, ನಂಜನಗೂಡು.
Thank you sir.
ಧನ್ಯವಾದಗಳು ಎಲ್ರಿಗೂ.
ತಡ ಅವ್ರಿಗೆ ಹಾಕೋದು. ಬನ್ನಿ ಸೈತೆಗೆ. ಚೇರ್ ತಕೊ.
ಓಕೆ.